ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದ ಆಶ್ರಮವಾಸಿಗಳಿಗೆ ಮದುವೆಯ ಆಹ್ವಾನ ನೀಡಿದ ಶ್ರೀಮತಿ ಗೌರಮ್ಮ ಕುಡತನಿ ಕುಟುಂಬ ಪರಿವಾರದವರು. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದಂತಹ suraksha seva samsthe ilkal ದ ಅಮ್ಮ ಸೇವಾಶ್ರಮಕ್ಕೆ kustagi ನಗರದ ಶ್ರೀಮತಿ ಗೌರಮ್ಮ ಕುಡತಿನಿಯವರು ತಮ್ಮ ಸುಪುತ್ರ ಚಿರಂಜೀವಿ ಗುರುಪ್ರಸಾದ್ರವರ ಮದುವೆಯ ಪ್ರಯುಕ್ತ ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮವಾಸಿಗಳಿಗೆ ಹಾಗೂ ಸಂಸ್ಥೆಯ ಸದಸ್ಯರಿಗೆ ಮದುವೆಯ ಆಹ್ವಾನ ನೀಡಿದ್ದರು. ಅದರಂತೆಯೇ ಆಶ್ರಮದ ಎಲ್ಲ ಆಶ್ರಮವಾಸಿಗಳು kustagi ನಗರದಲ್ಲಿ ನಡೆಯುವ ಮದುವೆಗೆ ತೆರಳಿದರು. ಅಲ್ಲಿ ನಡೆದ ಮದುವೆಯ ಸಂಭ್ರಮದಲ್ಲಿ ಎಲ್ಲ ಆಶ್ರಮವಾಸಿಗಳು ಅತ್ಯಂತ ಲವಲವಿಕೆಯಿಂದ ಭಾಗಿಯಾಗಿದ್ದರು. ಆಶ್ರಮವಾಸಿಗಳನ್ನು ಮದುವೆಯ ಸಂಭ್ರಮಕ್ಕೆ ಅತ್ಯಂತ ನಗುಮುಖದಿಂದ ಶ್ರೀಮತಿ ಗೌರಮ್ಮ ಕುಡತನಿ ಕುಟುಂಬ ಪರಿವಾರದವರು, ಶ್ರೀಮತಿ ಶಾರದಾ ಶೆಟ್ಟರ್ ಅವರು ಹಾಗೂ ಶ್ರೀಮತಿ ವಂದನಾ ಗೋಗಿಯವರು ಸೇರಿದಂತೆ ಇನ್ನರ್ವೀಲ್ ಕ್ಲಬ್ಬಿನ ಪದಾಧಿಕಾರಿಗಳು ಅತ್ಯಂತ ಗೌರವದಿಂದ ಆಶ್ರಮವಾಸಿಗಳನ್ನು ಬರಮಾಡಿಕೊಂಡರು. ಈ ಮದುವೆಯ ಸಂದರ್ಭದಲ್ಲಿ ಆಶ್ರಮವಾಸಿಗಳನ್ನು ಕಂಡ ಶ್ರೀಮತಿ ಗೌರಮ್ಮ ಕುಡತಿನಿಯವರು ಆಗಿರ್ಬೋದು, ಶ್ರೀಮತಿ ಶಾರದಾ ಶೆಟ್ಟರ್ ಅವರಾಗಿರ್ಬೋದು ಹಾಗೂ ಶ್ರೀಮತಿ ವಂದನಾ ಗೋಗಿಯವರು ಆಗಿರ್ಬೋದು, ಹೀಗೆ ಹಲವಾರು ಜನ ಭಾವುಕರಾದ ಕ್ಷಣ ಕಂಡುಬಂದಿತು. ಮದುವೆಗೆ ಆಶ್ರಮವಾಸಿಗಳನ್ನು ಕರೆತರುವ ಪ್ರಮುಖ ಪಾತ್ರವನ್ನು ಶ್ರೀಮತಿ ಶಾರದಾ ಶೆಟ್ಟರ್ ಅವರು ತೆಗೆದುಕೊಂಡು ಅದನ್ನು ಸಮರ್ಥವಾಗಿ ನಿಭಾಯಿಸಿದರು. ನವಜೀವನಕ್ಕೆ ಕಾಲಿಟ್ಟಂತಹ ಚಿರಂಜೀವಿ ಗುರುಪ್ರಸಾದ್ ಹಾಗೂ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಭಾವನಾ ನವದಂಪತಿಗಳಿಗೆ suraksha seva samsthe ವತಿಯಿಂದ ಮದುವೆಗೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇವೆ. ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮವಾಸಿಗಳಿಗೆ ಮದುವೆಯ ಆಹ್ವಾನ ನೀಡಿದ ಶ್ರೀಮತಿ ಗೌರಮ್ಮ ಕುಡತನಿ ಕುಟುಂಬ ಪರಿವಾರದವರಿಗೆ suraksha seva samsthe ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರಗಳು. ನಮ್ಮ ಸಂಸ್ಥೆಯ ಬಗ್ಗೆ ವಿಶೇಷ ಅಭಿಮಾನ ಹೊಂದಿದ kustagi ನಗರದ ಶ್ರೀಮತಿ ಗೌರಮ್ಮ ಗೋಪರಪ್ಪ ಕುಡತಿನಿಯವರು ತಮ್ಮ ಪುತ್ರ ಚಿರಂಜೀವಿ ಗುರುಪ್ರಸಾದ್ ಹಾಗೂ ಸೌ ಭಾವನಾ ಅವರ ಮದುವೆ ಸಮಾರಂಭಕ್ಕೆ ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯ ಎಲ್ಲ ಹಿರಿಯ ಜೀವಿಗಳನ್ನು ಕರೆದು ಆ ನೂತನ ದಂಪತಿಗಳಿಗೆ ಆಶೀರ್ವದಿಸಿದರು ಹಾಗೂ ವಿಶೇಷ ಪ್ರಸಾದ ವ್ಯವಸ್ಥೆ ಮಾಡಿ ನಮ್ಮ ಆಶ್ರಮವಾಸಿಗಳಿಗೆ ವಿಶೇಷ ಉಡುಗೊರೆ ನೀಡಿದರು. ಅವರಿಗೆ ತುಂಬ ಧನ್ಯವಾದಗಳು. ಹಾಗೂ ಆ ನೂತನ ದಂಪತಿಗಳ ವೈವಾಹಿಕ ಜೀವನ ಅತ್ಯಂತ ಸುಖಕರವಾಗಲೆಂದು ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಆಶ್ರಮವಾಸಿಗಳ ಪರವಾಗಿ ಶುಭ ಕೋರುತ್ತೇನೆ. ಧನ್ಯವಾದಗಳು.
ನಮಸ್ಕಾರಗಳು. ಆಶ್ರಮವಾಸಿಗಳಿಗೆ ಮದುವೆಯ ಆಹ್ವಾನ ನೀಡಿ ಅವರಿಗೆ ಗೌರವ ನೀಡಿದಂತಹ ಶ್ರೀಮತಿ ಗೌರಮ್ಮ ಕುಡತಿನಿ ಕುಟುಂಬ ಪರಿವಾರದವರಿಗೆ ಸುರಕ್ಷಾ ಸೇವಾ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುವುದರ ಜೊತೆಗೆ ಮದುವೆಯ ಸಂಭ್ರಮದಲ್ಲಿರುವ ನವದಂಪತಿಗಳು ನೂರಾರು ಕಾಲ ಸುಖ ಸಮೃದ್ಧಿಯಿಂದ ಬಾಳಲಿ ಎಂದು ಸುರಕ್ಷಾ ಸೇವಾ ಸಂಸ್ಥೆಯ ಸದಸ್ಯರು ಹಾಗೂ ಆಶ್ರಮವಾಸಿಗಳ ಪರವಾಗಿ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಆಶ್ರಮವಾಸಿಗಳ ಮದುವೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಅವರನ್ನು ಗೌರವಪೂರ್ವಕವಾಗಿ ನೋಡಿಕೊಂಡಂತಹ ಶ್ರೀಮತಿ ಶಾರದಾ ಶೆಟ್ಟರವರಿಗೂ ಕೂಡ ನಮ್ಮ ತುಂಬು ಹೃದಯದ ಧನ್ಯವಾದಗಳು.